ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಮತ್ತು ತುಂಬ ಹ್ಯಾಪಿಯಾಗಿದ್ದೀನಿ. ಇವತ್ತಂತೂ ನಮ್ಮೂರಲ್ಲಿ ಹಬ್ಬ ಇದೆ. ಆ ಹಬ್ಬದ ವಿಡಿಯೋನ ಇವತ್ತು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಬೆಳಗ್ಗೆಯಿಂದನೇ. ಈಗ ಆಲ್ರೆಡಿ ಹೋಗಿ ಪೂಜೆ ಮುಗಿಸ್ಕೊ ಬಂದಿದ್ದೀನಿ. ಬೆಳಿಗ್ಗೆ ಮಾಡೋಕ್ಕಾಗಲಿಲ್ಲ ಅರ್ಜೆಂಟಲ್ಲಿ. ನಾನು ಈ ಸೀರೆ ಉಟ್ಕೊಂಡು ಹೋಗೋದೇ ಒಂದು 2 ಅವರ್ಸ್ ಆಗೋಯ್ತು. ಅದಕ್ಕೆ ವಿಡಿಯೋ ಎಲ್ಲ ಮಾಡೋಕ್ಕಾಗಲಿಲ್ಲ. ಅರುಣ್ ಬೈತಾ ಇರ್ತಾರೆ ಆ ಟೈಮಲ್ಲಿ ಏನಾದರೂ ನಾನು ವಿಡಿಯೋ ಮಾಡಿಕೊಡಿ ಹಾಗೆ ಹೀಗೆ ಅಂತ ಅಂದರೆ ನೀನು ಸುಮ್ಮನೆ ರೇಗಾಡ್ತಾರೆ ಅಂದ್ಬಿಟ್ಟು ಏನೂ ಮಾಡಲಿಲ್ಲ. ಹೋಗಿದ್ದು ಬಂದೆ. ಅಲ್ಲೆಲ್ಲ ಏನಾಯಿತು ಹೇಗಾಯಿತು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಫುಲ್ ತೋರಿಸ್ತೀನಿ. ಯಾರು ಸ್ಕಿಪ್ ಮಾಡದೆ ನೋಡಿ. 2 ದಿನ ಹಬ್ಬ ಇರುತ್ತೆ. ಲಾಸ್ಟ್ ಇಯರು ಕೂಡ ನೀವು ನೋಡಿದ್ರಿ ಅಲ್ವಾ, ಸೇಮ್ ಅದೇ ಥರನೇ ಈ ವರ್ಷನೂ ಕೂಡ 2 ವರ್ಷ ಸಾರಿ 2 ದಿನ ಹಬ್ಬ ಇರುತ್ತೆ. 2 ದಿನದ ವ್ಲಾಗ್ನ ಒಂದೇ ವಿಡಿಯೋದಲ್ಲಿ ಕವರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇನ್ನೇನು ತಡ ಮಾಡೋದು ಅಲ್ಲ, ಹೋಗೋಣ. ಹಬ್ಬ ಹೇಗಿತ್ತು ಏನು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ತುಂಬ ಎಳೆಯೋದೇನು ಬೇಡಲ್ಲ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣ್ತಾರ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಹಾಗಾಗಿ ನಾನು ಮಾಡೋ ವಿಡಿಯೋ ನಿಮಗೆ ಬೇಗ ನೋಟಿಫಿಕೇಶನ್ ಬರುತ್ತೆ.
ಇದು ನನ್ನ ಔಟ್ಫಿಟ್. ಸ್ಯಾರಿ ಹಾಕ್ಕೊಂಡಿದ್ದೆ ಫಸ್ಟ್ ಡೇ. ನೆಕ್ಸ್ಟ್ ಡೇ ಬಂದು ಡ್ರೆಸ್ ಹಾಕೊಳ್ಳೋಣ ಅಂತ ಹೇಳಿಬಿಟ್ಟು, ಯಾಕಂದರೆ ನಾವಿವಾಗ ಡ್ರೆಸ್ಸು ಮತ್ತು ವೆಸ್ಟರ್ನ್ನೇ ಜಾಸ್ತಿ ಯೂಸ್ ಮಾಡೋದ್ರಿಂದ ಸ್ಯಾರಿ ಅಪರೂಪಕ್ಕೆ ಹಾಕಬೇಕು ಅಂತ ಅನಿಸುತ್ತೆ. ಅಟ್ಲೀಸ್ಟ್ ಆ ಹಬ್ಬದಲ್ಲಾದರೂ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ನಾನು ಈ ಸ್ಯಾರಿನ ವೇರ್ ಮಾಡಿದ್ದೀನಿ. ಹೇಗೆ ಕಾಣಿಸ್ತಿದೆ ಅಂತ ಹೇಳಿಬಿಟ್ಟು ನನಗೆ ಕಾಮೆಂಟ್ ಮಾಡಿ.
ತಲೆಗಳೇ ಕಾಣಿಸ್ತೈತಿ, ಇನ್ನೇನು ಕಾಣಿಸ್ತಿಲ್ಲ. ಆಯ್ತಾ?
ಈ ಸಲ ನನಗೆ ಕೊಂಡ ಏನೂ ಕಾಣಿಸ್ಲೇ ಇಲ್ಲ, ಯಾಕಂದರೆ ಲೇಟಾಗಿ ಹೋಗಿದ್ರಿಂದ ಹಿಂದೆ ನಿಂತ್ಬಿಟ್ಟಿದ್ದೆ, ಕಾಣಿಸ್ಲೇ ಇಲ್ಲ. ಬೇರೆಯವ್ರ ಫೋನಲ್ಲಿ ವೀಡಿಯೋಸ್ ನೋಡಿಕೊಂಡೆ, ಅಷ್ಟು ಬಿಟ್ಟರೆ ಏನೂ ಕಾಣಿಸ್ಲಿಲ್ಲ. ನೆಕ್ಸ್ಟು ಸುಮಾ ಫೋನ್ ಮಾಡಿದ್ಲು, ಇಲ್ಲೇ ಇದ್ದೀನಿ ಬಾ ಅಂತ ಹೇಳಿಬಿಟ್ಟು. ಆವಾಗ ಅವಳನ್ನ ಮಾತಾಡ್ಸೋಣ ಅಂದ್ಕೊಂಡು, ಇದ್ದೇ ಇರುತ್ತಲ್ಲ ಹೇಗೆ ಬ್ಲೌಸ್ ಹೇಗೆ ಡಿಸೈನ್ ಮಾಡಿದಾರೆ, ಚೆನ್ನಾಗಿದೆಯಾ ಏನು ಅಂದ್ಕೊಂಡು ಅವಳನ್ನ ಕೇಳ್ತಾ ಇದ್ದೆ. ತುಂಬ ಜನ ಇರ್ತಾರೆ, ಹಾಗಾಗಿ ವೀಡಿಯೋ ಕೂಡ ನಾನು ಮಾಡೋಕ್ಕಾಗಲೇ ಇಲ್ಲ, ಅಷ್ಟು ರಶ್ ಇತ್ತು. ಸುಮಾ ಬೈತಾ ಇದ್ಲು, ಇದೇನು ಈ ಥರ ಗೌರಮ್ಮನ ಥರ ರೆಡಿಯಾಗಿ ಬಂದಿದ್ದೀಯಾ ಅಂತ ಅಂದ್ಕೊಂಡು.
ಒಂದೇ ಒಂದೇ ಹೊಡ್ಸ್ಕೊಡೋಣ. ಹಾಂ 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 ಹಾಂ, ಸರಿ ಆಯ್ತು, ಬೇಡ ಬಿಡ, ನನಗೆ ಫೋಟೋ ಬೇಡ.
ಯಾಕೆ ಫೋಟೋ ತೆಗ್ಸ್ಕೊಳಕ್ಕೆ ಇಷ್ಟ ಇಲ್ಲ ನಿಂಗೆ?
ಹಾಂ ಹಾಂ, ಬಾಯ್.
ಹಾಂ.
ನಾನು ಹೋಗ್ತೀನಿ ಬಿಡು.
ನೋಡ, ಪಪ್ಪ ಡ್ಯೂಟಿಗೆ ಹೋಯ್ತಾ.
ಹಾಂ ಹಾಂ, ನಿಂದು ತಗೋ. ಹಾಂ, ನೀವಿಬ್ರು.
ಅದ್ಭುತ ಅಂತೂ ಫೋಟೋ ತೆಗೆಸ್ಕೊಳಕ್ಕೆ ತುಂಬ ಹಠ ಮಾಡ್ತಿದ್ದ. ಯಾಕೋ ಅವ್ನಿಗೆ ಇಷ್ಟನೇ ಇಲ್ಲ ಹೇಳ್ಬೇಕಂದ್ರೆ, ಯಾವಾಗಲೂ ಅಷ್ಟೇ ಹಠ ಮಾಡ್ತಾನೆ. ಹಾಗಾಗಿ ಅವ್ರ ಪಾಪ ಬೇಜಾರು ಮಾಡ್ಕೊಂಡು ನಾನು ಡ್ಯೂಟಿಗೆ ಹೋಗ್ತೀನಿ ಹೋಗು ಅಂದ್ಕೊಂಡು ಹೊರ್ಟೋಗ್ಬಿಟ್ರು. ಮತ್ತು ಅಮ್ಮ ಪೂಜೆ ಕೊಡೋಕ್ಕೆ ಅಂದ್ಕೊಂಡು ಇವಾಗ ಹೋಗ್ತಿದ್ದಾರೆ. ಮನೆ ಹತ್ರ ದೇವ್ರು ಬಂದಿದೆ. ಮತ್ತು ನಮ್ಮ ಫೋಟೋಶೂಟ್ ಕಂಟಿನ್ಯೂ ಆಯಿತು. ಅಂಬಿಕಾ ಅವ್ರ ಮನೆ ಹತ್ರ ಹೋದ್ವಿ. ಅವಳನ್ನ 5 ಮಂತ್ಗೆ ಅವ್ರ ಮನೆ ಕಳಿಸಿದ್ದು ನಾವು. ಅಂದರೆ ಒಂದು 2 ಡೇಸ್ ಇದ್ದು ವಾಪಸ್ ಬರೋಕ್ಕೆ ಅಂದ್ಕೊಂಡು, ತೊಟ್ಲು ತಿರುಗಿಸ್ಕೊಂಡು ಬರೋಕ್ಕೆ ಅಂತ.
ಅಲ್ಲಿ ನೋಡು ಮನೆ, ಅಲ್ಲಿ ನೋಡು ಮನೆ.
ಹಾಗಾಗಿ ಅವ್ರು ಅಲ್ಲೇ ಇದ್ದರು. ಅದಕ್ಕೆ ಅಲ್ಲೊಂದು ಸ್ವಲ್ಪ ಫೋಟೋಸ್ ತೆಗೆಸ್ಕೊಳ್ಳೋಣ ಅಂತ ಅಂದ್ಕೊಂಡು ಚಿಕ್ಕವನು ಮತ್ತು ದೊಡ್ಡವನು ಇಬ್ಬರೂ ಫೋಟೋಸ್ ತೆಗೆಸ್ಕೊತಾ ಇದ್ದೆ. ಮತ್ತು ಅವಳ ಜೊತೆನೂ ಒಂದೆರಡು ವೀಡಿಯೋಸ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೆ. ಇದು ಆ್ಯಕ್ಚುಲಿ ನನ್ನ ಸೀಮಂತದ ಸ್ಯಾರಿ ಬಂದು ಅವಳು ಹಾಕ್ಕೊಂಡಿದ್ಲು, ಅವಳ ಸೀಮಂತದ ಸ್ಯಾರಿ ಬಂದು ನಾನು ಹಾಕ್ಕೊಂಡಿದ್ದು. ಅಂದರೆ ಸೀಮಂತ ಏನು ಮಾಡಲಿಲ್ಲ, ಬಟ್ ಅದು ಸೀಮಂತಕ್ಕೆ ಅಂದ್ಕೊಂಡೆ ಗಿಫ್ಟ್ ಮಾಡಿದ್ದದು. ಹಾಗಾಗಿ ಅವಳ ಸ್ಯಾರಿ ನಾನು ವೇರ್ ಮಾಡಿದ್ದೆ, ನನ್ನ ಸ್ಯಾರಿ ಅವಳು ವೇರ್ ಮಾಡ್ಕೊಂಡಿದ್ಲು.
ಏಯ್ ಚಿನ್ನವ, ಚಿನ್ನವ, ಇಲ್ಲಿ ನೋಡಿಲಿ. ಓಯ್, ಇಲ್ಲಿ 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 ಬಂಗಾರಿ. ಮಾತಾಡಲ್ಲ ನೀನು ಜೊತೆ? ಹ್ಞೂ, ಎತ್ಕೊಳಕ್ಕಾಗಲ್ಲ ಇರೋ, ವಿಡಿಯೋ ಮಾಡ್ತಾಯಿದ್ದೀನಿ, ಆಮೇಲೆ ಎತ್ಕೋತೀನಿ. ಮುತ್ಕೊಡು ಅಂದಾಗ ಕೊಡಲ್ಲ, ಈಗ ಯಾವ ಥರ ಡವ್ ಮಾಡ್ತಾನೆ ನೋಡು ಮತ್ತೆ.
ಇವತ್ತು ಇನ್ನೊಂದು ವಿಶೇಷ ಏನಂತ ಹೇಳಿದ್ರೆ, ನಮ್ಮಪ್ಪ ಅಮ್ಮಂದು 27th wedding anniversary ಇತ್ತು. ಸಿಂಪಲ್ಲಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಖುಷಿ ಆಯಿತು. ಅವರಿಬ್ರಿಗೆ ಆ್ಯಕ್ಚುಲಿ ಈ ಥರ ಸೆಲೆಬ್ರೇಷನ್ನು ಅದೆಲ್ಲ ಇಷ್ಟ ಆಗಲ್ಲ. ಯಾಕಂದರೆ ನಮ್ಮ ಜನ್ರೇಷನ್ನೇ ಬೇರೆ, ಅವ್ರ ಜನ್ರೇಷನ್ನೇ ಬೇರೆ.
ನೋಡಿ, ಇಲ್ಲಿ ನೋಡಿ,
ಅವರೆಲ್ಲ ಯಾವಾಗ ನೋಡಿದ್ರು ಜನ ಏನು ಅನ್ಕೋತಾರೆ, ಏನೇನೋ ಮಾತಾಡ್ಕೋತಾರೆ, ಸುಮ್ಮನೆ ಇದೆಲ್ಲ ಏನಕ್ಕೆ ಬೇಕು ಅನ್ನೋ ಥರ ಅವ್ರಿಗೆ ಆ್ಯಕ್ಚುಲಿ ಇಷ್ಟ ಇರಲ್ಲ.
ದಾರು ವಿಶ್ ಮಾಡು.
ಬಟ್ ನಮ್ಮ ಖುಷಿಗೋಸ್ಕರ ಅಷ್ಟೇ.
ಹಾಂ ಸರಿ, ನೀ ಕೆಳಗೆ ನಿಂತ್ಕೊ, ಕೆಳಗೆ ನಿಂತ್ಕೊ, ಕೆಳಗೆ ನಿಂತ್ಕೊ.
ಕೆಳಗೆ ನಿಂತ್ಕೋ, ತಾತ ಕಟ್ ಮಾಡಲಿ.
ಹಾಂ.
ಹೂವು ಹಾಕ್ಬಿಟ್ಟು
ಮಮ್ಮಿ ಬೇವು ಸೊಪ್ಪು ಸಿಕ್ಸಂಗಿಲ್ವಾ? ಇದು ಅದ್ರ ನೆಕ್ಸ್ಟ್ ಡೇ, ಅವತ್ತು ಮಾರಿ ಹಬ್ಬ, ಅದ್ರ ಹಿಂದಿನ ದಿನ ಕೊಂಡ. ಮಾರಿ ಹಬ್ಬಕ್ಕೆ ನಾನೇ ಇವತ್ತು ತಂಬಿಟ್ಟು ಮಾಡಿದ್ದು. ಫಸ್ಟ್ ಟೈಮ್ ನಾನು ತಂಬಿಟ್ಟು ಮಾಡಿದ್ದು. ಖುಷಿ ಆಯಿತು. ನನ್ನ ಅಮ್ಮನ ಹತ್ರ ಹೇಳಿಸ್ಕೊಂಡು ಹೇಳಿಸ್ಕೊಂಡು ಮಾಡಿದ್ದು. ಯಾಕಂದರೆ ಅಲ್ಲಿ ಮಾಡಿದ್ರೆ ಅತ್ತೆ ಮಾಡ್ತಾರೆ, ಇಲ್ಲಿ ಅಮ್ಮ ಮಾಡ್ತಾರೆ. ಇವತ್ತು ನನ್ನ ಕೈಲೇ ಮಾಡಿಸಿದ್ರು ಮಾಡು ಅಂತ ಹೇಳಿಬಿಟ್ಟು. ಮತ್ತು ಹೇರ್ ಸ್ಟೈಲ್ ನನ್ನ ತಂಗಿ ಮಾಡೋದು, ಅವಳು ಚೆನ್ನಾಗಿ ಹೇರ್ ಸ್ಟೈಲ್ ಮಾಡ್ತಾಳೆ. ಆ್ಯಕ್ಚುಲಿ ಇವತ್ತು ಸ್ವಲ್ಪ ಟೆನ್ಷನಲ್ಲಿ ಸುಮಾರಾಗಿ ಮಾಡಿದ್ದಾಳೆ. ಆ್ಯಕ್ಚುಲಿ ನನಗಿಷ್ಟ ಆಯಿತು. ನಿಮಗೆಲ್ಲ ಹೇಗೆ ಅನ್ನಿಸ್ತು ಅಂತ ಹೇಳಿಬಿಟ್ಟು ಕಮೆಂಟ್ ಮಾಡಿ. ಇದು ನನ್ನ ಫೈನಲ್ ಲುಕ್ಕು. ಇದೂ ಅವಳದೇ ಡ್ರೆಸ್ಸು. ಅವಳು ಮೊದಲು ತೊಗೊಂಡಿದ್ಲು, ಒಂದೇ ಸಲ ವೇರ್ ಮಾಡಿದ್ದು, ಆಮೇಲೆ ವೇರ್ ಮಾಡಿರಲಿಲ್ಲ. ಅದಕ್ಕೆ ಯಾಕೆ ಸುಮ್ಮನೆ ಇಟ್ಟು ಇಟ್ಟು ವೇಸ್ಟ್ ಮಾಡ್ತೀಯಾ ಅಂತ ಹೇಳ್ಬಿಟ್ಟು ನಾನೇ ಹಾಕ್ಕೊಂಡು ಹೋದೆ. ನನಗೆ ಎಲ್ಲೋದ್ರೂ ಕೂಡ ಯಾರಾದರೂ ಪರಿಚಯದವ್ರು ಸಿಕ್ಕೇ ಸಿಗ್ತಾರೆ. ಯಾಕಂದರೆ ನಂದು ಸರ್ಕಲ್ ತುಂಬ ಜಾಸ್ತಿ.
ಫಸ್ಟ್ ಆ್ಯಕ್ಚುಲಿ ಮಾತಾಡ್ಸಿದ್ದು ನನ್ನ ತಂಗಿ ಫ್ರೆಂಡ್ಸು. ನನ್ನ ಫ್ರೆಂಡ್ಸ್ಗಿಂತ ನನಗೆ ನನ್ನ ಜೂನಿಯರ್ಸೇ ಜಾಸ್ತಿ ಕ್ಲೋಸು. ಯಾಕೆ ಅಂತ ಗೊತ್ತಿಲ್ಲ, ತುಂಬ ಇಷ್ಟಪಟ್ಟು ಮಾತಾಡಿಸ್ತಾರೆ. ನಾನು ಅಷ್ಟೇ ತುಂಬ ಖುಷಿಯಿಂದ ಮಾತಾಡಿಸ್ತೀನಿ. ಇವಾಗ ಟೆಂಪಲ್ ಒಳಗಡೆ ಬಂದಿದ್ದೀವಿ. ಇಲ್ಲಿ ನನ್ನ ಕಸಿನ್ಸ್ ಎಲ್ಲ ಇಲ್ಲೇ ಇದ್ದಾರೆ ನೋಡಿ. ಲಾಸ್ಟ್ ವೀಡಿಯೋದಲ್ಲಿ ನೀವು ನೋಡಿರ್ತೀರ ಮೊದಲೆಲ್ಲ, ಅವರು ಇಲ್ಲೇ ಇದ್ದರು. ಎಲ್ಲರನ್ನೂ ಮಾತಾಡಿಸ್ಕೊಂಡೆ. ಆ್ಯಕ್ಚುಲಿ ನಂದು ಪೂಜೆ ಆಗಿತ್ತು, ಗೊತ್ತಲ್ಲ, ನನ್ನ ಬೆಸ್ಟಿ ಬರೋ ತನಕ ನಾನು ವೆಯ್ಟ್ ಮಾಡಲೇಬೇಕು. ಅವಳಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ. ಬಂದ್ಲಾ ಬಂದ್ಲಾ ಅಂತ ನೋಡ್ತಾ ಇದ್ದೀನಿ. ಅವಳು ಇನ್ನೂ ಬರಲಿಲ್ಲ. ಆಮೇಲೆ ಬರ್ತಾಳೆ. ಯಾರು ಅಂತ ಗೊತ್ತೇ ಇರುತ್ತೆ, ಸುಮಾ. ಇವರು ಆ್ಯಕ್ಚುಲಿ ಅದ್ಭುತ್ನ ಅಂಗನವಾಡಿ ಟೀಚರು. ಅವನ್ನೇ ಕೇಳ್ತಿದ್ದಾರೆ, ಅವ್ನು ಬಂದಿಲ್ವಾ, ಅದ್ಭುತ್ ಬಂದಿಲ್ವಾ ಅಂತ ಅಂದ್ಕೊಂಡು. ತುಂಬ ಇಷ್ಟ ಅವ್ನು ಕಂಡ್ರೆ ಅವರಿಗೆ. ಅವನಿಗೂ ಅಷ್ಟೇ, ಅವ್ರ ಕಂಡ್ರೆ ರೆಸ್ಪೆಕ್ಟು. ಅವ್ರ ಹೆಸ್ರು ಹೇಳಿದ್ರೆ ಸಾಕು ಸೈಲೆಂಟ್ ಆಗಿಬಿಡ್ತಾನೆ, ಏನೇ ಕೀಟ್ಲೆ ಮಾಡಿದ್ರು ಕೂಡ. ಎಲ್ಲರೂ ಅವನ್ನೇ ಜಾಸ್ತಿ ಕೇಳೋದು. ನನಗೆ ಗೊತ್ತಿರೋಂಗೆ ನಾನು ಎಲ್ಲೋದ್ರೂ ಅದ್ಭುತ್ ಎಲ್ಲಿ, ಅದ್ಭುತ್ ಎಲ್ಲಿ ಅಂತಲೇ ಕೇಳ್ತಾ ಇರ್ತಾರೆ.
ಪೂಜೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನದಿಂದ ಬಂದು ಅಡುಗೆ ಮಾಡೋಕ್ಕೆ ಅಂತ ಎಲ್ಲ ರೆಡಿ ಮಾಡ್ತಾಯಿದ್ದೀವಿ. ಅಮ್ಮನೇ ಅಡುಗೆ ಮಾಡಿದ್ದು, ನಾನು ಸ್ವಲ್ಪ ಹೆಲ್ಪ್ ಮಾಡಿದೆ ಅಷ್ಟೇ. ಇಲ್ಲಿ ಮಟನ್ ಸಾಂಬಾರು, ಚಿಕನ್ ಕಬಾಬು ಮತ್ತು ಚಿಕನ್ ಗ್ರೇವಿ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ನಾನ್ ವೆಜ್ಜೇ ಜಾಸ್ತಿ ಅಲ್ಲ ಮಾರಿ ಹಬ್ಬಕ್ಕೆ ಅಂತ ಮಾಡೋದು, ಹಾಗಾಗಿ ನಿನ್ನೆ ವೆಜ್ ಇತ್ತು, ಇವತ್ತು ನಾನ್ ವೆಜ್ ಮಾಡ್ತಾಯಿದ್ದೀವಿ. ಇಲ್ಲಿ ಫಸ್ಟಿಗೆ ಕಬಾಬ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಕಬಾಬ್ ಮಾಡ್ತಾಯಿದ್ದೀವಿ. ಅದಾದಮೇಲೆ ಗ್ರೇವಿ ಮಾಡೋಣ, ಆಮೇಲೆ ಮಟನ್ ಸಾಂಬಾರು ಮಾಡೋಣ ಅಂತ.
ಇಲ್ಲಿ ಚಿಕನ್ ಗ್ರೇವಿ ರೆಡಿಯಾಗಿದೆ.
ನಾನಿಲ್ಲಿ ರೆಡಿ ಪರೋಟ ತಂದಿದ್ವಿ, ಅದನ್ನು ಸುಟ್ಕೋತಾ ಇದ್ದೀನಿ. ಮನೇಲೇ ಏನು ಮಾಡಿರಲಿಲ್ಲ. ಚಿಕನ್ ಗ್ರೇವಿಗೆ ಪರೋಟ ಇದ್ದರೆ ಚೆನ್ನಾಗಿರುತ್ತೆ. ಆಮೇಲೆ ಬೇಕಿದ್ದರೆ ಮಟನ್ ಸಾಂಬಾರಿಗೆ ರೈಸು ಮುದ್ದೆ ಅದೇನಾದರೂ ಮಾಡ್ಬೋದು ಅಂತ ಹೇಳಿಬಿಟ್ಟು ಫಸ್ಟು ಇದನ್ನು ತಿಂದು ಆಮೇಲೆ ಅದನ್ನು ತಿನ್ನೋಣ ಅಂತ ಅಂದ್ಕೊಂಡು ಎಲ್ಲರಿಗೂ ಮನೆಯಲ್ಲಿ ಯಾರ್ಯಾರು ರಿಲೇಟಿವ್ಸ್ ಯಾರು ಬಂದಿದ್ದರು ಮತ್ತು ನಮ್ಮ ಮನೆಯವ್ರಿಗೆಲ್ಲರಿಗೂ ಫಸ್ಟು ಪರೋಟ ಹಾಕ್ಕೊಟ್ಬಿಟ್ಟು ಗ್ರೇವಿ ತಿನ್ಕೊಂಡು ಆಮೇಲೆ ಮಾಡೋಣ ಅಂದ್ಕೊಂಡು ಹಂಗೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಡಿಸ್ಕಸ್ ಮಾಡ್ತಾಯಿದ್ದೀನಿ, ಅದಾಗಿತ್ತಲ್ವ ಇದೀಗಿತ್ತಲ್ವ ಅಂತ ಅಂದ್ಕೊಂಡು. ಸೊ ಇವಾಗ ಅಡುಗೆ ಎಲ್ಲ ಮುಗೀತು, ಊಟದ ಟೈಮು. ಇವಾಗ ನಾನೇ ಫಸ್ಟ್ ತಿಂತಾ ಇರೋದು, ಫಸ್ಟ್ ಟೇಸ್ಟ್ ಮಾಡ್ತಿರೋದು ನಾನೇ. ಯಾಕಂದರೆ ನಮ್ಮ ಮನೇಲಿ ಏನೇ ಮಾಡಿದ್ರು ಕೂಡ ಫಸ್ಟ್ ಟೇಸ್ಟ್ ಮಾಡೋಕ್ಕೆ ನನಗೆ ಕೊಡ್ತಾರೆ. ಯಾಕಂದರೆ ನಾನು ನೀಟಾಗಿ ಎಲ್ಲ ಹೇಳ್ತೀನಿ, ಇದು ಉಪ್ಪು ಜಾಸ್ತಿ ಇದೆ, ಖಾರ ಜಾಸ್ತಿ ಇದೆ, ಉಪ್ಪು ಕಡಿಮೆ ಇದೆ ಅಂತ ಹೇಳ್ಬಿಟ್ಟು. ಹಾಗಾಗಿ ನಾನೇ ಫಸ್ಟು ಟೇಸ್ಟ್ ಮಾಡ್ತಾ ಇರೋದು. ನಾನು ಈ ವಿಡಿಯೋನ ತುಂಬ ಲೇಟಾಗಿ ವಿಡಿಯೋ ಹಾಕ್ತಾ ಇರೋದು, ಯಾಕಂದರೆ ಗೊತ್ತಿರುತ್ತೆ ಎಲ್ರಿಗೂ ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಊಟ ಅಂತೂ ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಎಲ್ಲರೂ ಇಷ್ಟಪಟ್ಟು ತಿಂದರು. ಸೊ ನಮ್ಮೂರಿನ 2 ದಿನದ ಹಬ್ಬದ ಸಂಭ್ರಮನ ಒಂದೇ ವಿಡಿಯೋದಲ್ಲಿ ಹಾಕೋಕ್ಕೆ ಟ್ರೈ ಮಾಡಿದ್ದೀನಿ. I hope ನೀವೆಲ್ಲ ಈ ವಿಡಿಯೋ ನೋಡಿ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಏನು ಅನ್ನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ನ ಮಾಡಿ. ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ನಾನು ಲಾಸ್ಟಲ್ಲಿ ಹಾಕಿದ್ದೀನಿ, ವಿಡಿಯೋ ಮತ್ತು ಫೋಟೋಸ್ನ ಹೇಗೆ ಅನ್ನಿಸ್ತು ಅಂದ್ಬಿಟ್ಟು ಕಮೆಂಟ್ ಮಾಡಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you for watching. Subscribe ಮಾಡೋದನ್ನ ಮಾತ್ರ ಮರಿಬೇಡಿ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ tata, bye bye, take care.